ವರ್ಷಗಳಿಂದ ನನ್ಗೆ ಸೊಂಟ ನೋವು ತುಂಬಾ ಇತ್ತು. ಇದ್ರಿಂದ ಏನೂ ಆಗಲ್ಲ ಅಂತ ನಾನು ಸುಮ್ನೆನೇ ಇದ್ಬಿಟ್ಟೆ. ಆ ಸೊಂಟ ನೋವು ದಿನ ಕಳೀತಾ ದಿನ ಕಳೀತಾ ತುಂಬಾ ಜಾಸ್ತಿ ಆಗೋದಕ್ ಶುರುವಾಯ್ತು. ಇದಕ್ಕೋಸ್ಕರ ತಗೊಳ್ದೇ ಇರೋ ಮಾತ್ರೆ ಇಲ್ಲ, ಔಷಧಿ ಇಲ್ಲ, ತೈಲ ಇಲ್ಲ. ಅದ್ರಿಂದ ಸ್ವಲ್ಪ ಹೊತ್ತು ಮಾತ್ರ ಸರಿ ಹೋಗ್ತಿತ್ತು. ಆದ್ರೆ ಮತ್ತೆ ಅದೇ ನೋವು ರಿಪೀಟ್ ಆಗ್ತಾ ಇತ್ತು. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೇ ಇರುವಾಗ ನನ್ ಬಳಿ ಒಬ್ರು ಬಂದು ಈ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಬಗ್ಗೆ ನನ್ನ ಹತ್ರ ಹೇಳಿದ್ರು. ಅದನ್ ಯೂಸ್ ಮಾಡ್ ನೋಡಿ, ನಿಮ್ಗೆ ಸೊಂಟ ನೋವು ಖಂಡಿತ ಇರೋದಿಲ್ಲ ಅಂತ ಹೇಳಿದ್ರು. ಸರಿ, ಯೂಸ್ ಮಾಡ್ ನೋಡೋಣ ಅಂತ ತಗೊಂಡು ಯೂಸ್ ಮಾಡೋದಕ್ ಶುರು ಮಾಡ್ದೆ. ಇದ್ರ ಹೆಸರು ಹೆಂಗೋ ಇದ್ರೊಳಗಡೆ ಇರೋ ತೈಲನೂ ಅದೇ ತರ. ಈಗಂತೂ ನನ್ ಸೊಂಟ ನೋವೆಲ್ಲ ಮಾಯ ಆಗೋಯ್ತು. Thanks to Dhurandhar joint pain oil.
ಈ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಲಕ್ಷಗಟ್ಟಲೆ ಜನರ ಜೀವನನೇ ಬದಲಾಯಿಸಿದೆ. ಈಗಲೇ ಆರ್ಡರ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿರೋ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಈಗ ಟೂ ಪ್ಲಸ್ ಒನ್ ಆಫರ್ನಲ್ಲಿ ನಿಮ್ಮ ಮನೆಗೆ ಬಂದು ಸೇರುತ್ತೆ.
ಇದರಲ್ಲಿ ಒಂದು ಮುಖ್ಯವಾದ ವಿಷಯ ನೋಡ್ಬೇಕು. ಇದು ಜಾಯಿಂಟ್ ಪೇನ್ ಅನ್ನೋದು ಜಾಯಿಂಟ್ ಎರಡು ಎಲುಬುಗಳು ಮಾತ್ರನೇ ಅಲ್ಲ. ಈ ಜಾಯಿಂಟ್ ಜಾಯಿಂಟ್ ಮಾಡೋದನ್ನ ನೋಡಿ, ಅಸ್ಥಿರಜ್ಜು, ಲಿಗಮೆಂಟ್. ಈ ಲಿಗಮೆಂಟ್, ಈ ಮಸಲ್ಸ್, ಇದರಿಂದಾನೇ ಈ ಎಲುಬುಗಳು ಹಿಡ್ಕೊಳ್ಳೋದು. ಇಲ್ಲ ಅಂದ್ರೆ ಹಾಗೆ ಬಿದ್ದು ಹೋಗುತ್ತೆ. ಒಂದಕ್ಕೊಂದು ಹಿಡ್ಕೊಂಡಿರ್ಬೇಕು ಅಂದ್ರೆ ಈ ಲಿಗಮೆಂಟ್ ಇರ್ಬೇಕು. ಈಗ ಏನ್ ನಡೀತಿದೆ ಅಂದ್ರೆ, ದುರಂದರ್ ಜಾಯಿಂಟ್ ಪೈನ್ ಆಯಿಲ್ ಹಾಕೋದ್ರಿಂದ ಅದು ಒಳಗ್ ಹೋಗಿ ನ್ಯಾನೋ ಪಾರ್ಟಿಕಲ್ಸ್ ನ ಲಿಗಮೆಂಟ್ ಪಕ್ಕದಲ್ಲಿ ಹೋಗಿ ಅದು ಉಷ್ಣನ ಉತ್ಪತ್ತಿ ಮಾಡಿ, ಅದರಿಂದಾಗಿ ದ್ರವ ಉತ್ಪತ್ತಿಯಾಗಿ ಅದು ಹೋಗಿ ಈ ಎರಡು ಎಲುಬುಗಳ ಮಧ್ಯದಲ್ಲಿ ಈ two wheeler, three wheeler, four wheeler ಎಲ್ಲಾದ್ರಲ್ಲೂ ಈ ಎಂಜಿನ್ ಪಿಸ್ಟಿನ್ ಮಧ್ಯದಲ್ಲಿ ಸ್ಮೂತ್ ಆಗಿ ಹೋಗೋದಕ್ಕೆ ಎಂಜಿನ್ ಆಯಿಲ್ ಇರುತ್ತಲ್ವಾ, ಅದೇ ತರ ಇದು ಒಳಗ್ ಹೋಗಿ ಕೂತ್ಕೊಂಡು ಸ್ಮೂತ್ ಮಾಡುತ್ತೆ. ಫ್ಯೂಚರ್ ಅಲ್ಲಿ ನಮಗೆ ಕಾಪಾಡ್ಕೊಳ್ಳೋದಕ್ಕೆ ನಮಗೆ ಕೊಡ್ತಾ ಇರೋ ಈ ಗ್ಯಾಪ್ ಇದೆ ನೋಡಿ, ಪೈನ್ ಫ್ರೀ ಗ್ಯಾಪ್, ಅದೇ ಈ ದುರಂದರ್ ಜಾಯಿಂಟ್ ಪೈನ್ ಆಯಿಲ್ ತಡೆಯುತ್ತೆ.
Dhurandhar joint pain oil best scientist ಗಳಿಂದ ತುಂಬಾ ವರ್ಷದ ಸಂಶೋಧನೆಗಳಿಂದ ವೇಪರ್ ಟೆಕ್ನಿಕ್ ಬಳಸಿಕೊಂಡು ನ್ಯಾನೋ ಟೆಕ್ನಾಲಜಿ ಮೂಲಕ ಒಂದು ಹೊಸ ಹರ್ಬಲ್ ಫಾರ್ಮುಲಾ ಇಂದ ಕಂಡುಹಿಡಿದಿರೋ ಎಣ್ಣೆ ಈಗ ಟೂ ಪ್ಲಸ್ ಒನ್ ಆಫರ್ನಲ್ಲಿ ನಿಮ್ಮ ಮನೆಗೆ ಬಂದು ಸೇರುತ್ತೆ.
ನಿನ್ನ ಮರೆಯಲಾರೆ ಬೈಕಲ್ಲಿ ನಡ್ಸಿದ್ರಲ್ವಾ ಈ ಹಾಡ್ಗೆ, ಆ ಏಜಲ್ಲಿ ಹೇಗಿದ್ರು ಆ ರೀತಿ ನಮ್ಮ ಮನೇಲಿ ಇರೋರಿದಾರಾ? ಸ್ವಲ್ಪ ಯೋಚನೆ ಮಾಡಿ ನೋಡಿ. ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ, ಚಿಕ್ಕಪ್ಪ, ಚಿಕ್ಕಮ್ಮ, ಅತ್ತೆ, ಮಾವ, ದೊಡ್ಡಪ್ಪ, ದೊಡ್ಡಮ್ಮ, ತುಂಬಾ ಜನ ಇರ್ತಾರೆ ಮನೇಲಿ. ಒಂದು ಫಿಫ್ಟಿ, ಫಿಫ್ಟಿ ಫೈವ್, ಸಿಕ್ಸ್ಟಿ. ಅವ್ರಿಗೆ ನೀವು ನೆಕ್ಸ್ಟ್ ಬರ್ತ್ಡೇ ಇಲ್ಲ ವೆಡ್ಡಿಂಗ್ ಡೇ ಏನ್ ಗಿಫ್ಟ್ ಕೊಡ್ಬೋದು ಹೇಳಿ? ಪೇನ್ ಫ್ರೀ ಲೈಫ್ ಅವ್ರಿಗೆ ಗಿಫ್ಟ್ ಆಗಿ ಕೊಡ್ಬೋದು ಅಂದ್ರೆ Dhurandhar joint pain oil gift ಆಗಿ ಕೊಡಿ.
ಆರ್ಡರ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿರೋ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಈಗ ಟೂ ಪ್ಲಸ್ ಒನ್ ಆಫರ್ನಲ್ಲಿ ನಿಮ್ಮ ಮನೆಗೆ ಬಂದು ಸೇರುತ್ತೆ.